Shri Vasavi Kanyakadevi Purana ಅಷ್ಟಮಾಧ್ಯಾಯ. ಸಾಲಂಕಾಯನ ಮಹರ್ಷಿಯು ಮಣಿಗುಪ್ತಾದಿಗಳಿಗೆ ಕುಸುಮಶ್ರೇಷ್ಠಿಯ ಪೂರ್ವ ವಂಶಕ್ರಮವನ್ನು, ರಾಜ್ಯ ಪರಿಪಾಲನೆಯ ವಿಶಿಷ್ಟತೆಯನ್ನು ಕುರಿತು ತಿಳಿಸಿದ ಬಳಿಕ ಶ್ರೀ ವಾಸವಿ ಕನ್ಯಕಾವತಾರದ ಕಥೆಯ ಬಗ್ಗೆ ಹೀಗೆ ಹೇಳತೊಡಗಿದರು. ಪ್ರಿಯ ಕುಮಾರರೇ, ಘೋರವಾದ ಕಲಿಯುಗದಲ್ಲಿ ಭಯಂಕರ ಹಿಂಸೆ, ಅಂತ್ಯವಿಲ್ಲದ ಅಧರ್ಮ, ನಿರಂಕುಶತ್ವ, ಸ್ವಾರ್ಥಪರತೆ ಮೊದಲಾದ ದುಷ್ಟಗುಣಗಳು ಭುವಿಯಲ್ಲಿ ಅಪರಿಮಿತವಾಗಿ ಬೆಳೆದು ಹೋಗಿವೆ. ಕ್ರೋಧ ಸಂಭವರು, ಕಪಟಿಗಳೂ ಆದ ನರಾಧಮರು ಪರರ ಸ್ವತ್ತುಗಳನ್ನು ಅಪಹರಿಸುತ್ತಿದ್ದಾರೆ, ಪರಸ್ತ್ರೀಯರೊಡನೆ ರಮಿಸುತ್ತಿದ್ದಾರೆ, ಮದ್ಯಪಾನ ಮತ್ತರಾಗಿ ದುಷ್ಟರೊಡಗೂಡಿ ಸಂಚರಿಸುತ್ತಿದ್ದಾರೆ, ಬೇಲಿಯೇ ಎದ್ದು ಹೊಲವನ್ನು ಮೇಯ್ದಂತೆ ರಕ್ಷಕರೇ ಭಕ್ಷಕರಾಗುತ್ತಿದ್ದಾರೆ, ಸೇವಕರೇ ತಮ್ಮ ಯಜಮಾನರ ಹತ್ಯೆ ಮಾಡುತ್ತಿದ್ದಾರೆ, ಮಾಯಾ ಮೋಹಿತರಾದ ಪುತ್ರರು ಮಾತಾಪಿತೃಗಳನ್ನು ಬಿಟ್ಟು ದೂರವಾಗುತ್ತಿದ್ದಾರೆ, ಅಣ್ಣ ತಮ್ಮಂದಿರು ಸಿರಿ ಸಂಪತ್ತುಗಳಿಗಾಗಿ ಪರಸ್ಪರ ಕಲಹ ಮಾಡಿಕೊಳ್ಳುತ್ತಾ ವೈರವನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ, ಧನಬಲ ದರ್ಪಯುಕ್ತರಾದ ಶಾಸಕರು ನಿರಂಕುಶರಾಗಿ ಪ್ರಜಾಶೋಷಕರಾಗಿ ಅವರ ಧನ ಸಂಪದಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ. ಧರೆಯಲ್ಲಿ ಎಲ್ಲಿ ನೋಡಿದರೂ ರಕ್ತದಾಹವೇ ಕಂಡುಬರುತ್ತಿದೆ. ಎಲ್ಲಿ ಕೇಳಿದರೂ ದೀನರ ಆರ್ತನಾದವೇ ಕೇಳಿ ಬರುತ್ತಿದೆ. ವರ್ಣಾಶ್ರಮ ಧರ್ಮಗಳು ಮರೆಯಾಗಿ ಹೋಗುತ್ತಿವೆ. ದುಷ್ಟತ್ವವು ಹದ್ದು ಮೀರುತ್ತಿದೆ. ಶಿಷ್ಟತ್ವಕ್ಕೆ ರಕ್ಷಣೆಯು ಶೋಧನೀಯವಾಗಿದೆ. ಈ ಭಯಂಕರ ಧರ್ಮಗ್ಲಾನಿಯನ್ನು ತ್ರಿಮೂರ್ತಿಗಳು ಗಮನಿಸಿದರು. ದುಷ್ಟ ಶಿಕ್ಷಣಕ್ಕಾಗಿ, ಧರ್ಮ ಪ್ರತಿಷ್ಠಾಪನೆಗಾಗಿ ಸಮಯವು ಹತ್ತಿರವಾಗಿದೆ ಎಂದು ಗ್ರಹಿಸಿದರು. ಆದರೆ ಭುವಿಯಲ್ಲಿ ಮಿತಿ ಮೀರುತ್ತಿರುವ ಅಧರ್ಮವನ್ನು ಕೊನೆಗೊಳಿಸಿ ಧರ್ಮವನ್ನು ನೆಲೆಗೊಳಿಸಲು ತಕ್ಕ ಮಾರ್ಗವೂ ತಿಳಿಯದೆ ಲೋಕಪಾಲಕರಾದ ತ್ರಿಮೂರ್ತಿಗಳು ಬಹು ವ್ಯಾಕುಲ ಚಿತ್ತರಾಗಿ ಆದಿಪರಾಶಕ್ತಿಯನ್ನು ದರ್ಶಿಸಿ ಈ ವಿಧವಾಗಿ ಭಿನ್ನವಿಸಿಕೊಂಡರು. ಹೇ ದೇವಿ, ಭಕ್ತವರ ಪ್ರದಾಯಿನಿ, ನಾವು ಪ್ರತಿ ಯುಗದಲ್ಲಿಯೂ ದುಷ್ಟರನ್ನು ನಾಶಗೊಳಿಸಲು, ಶಿಷ್ಟರನ್ನು ರಕ್ಷಿಸಲು ಅವನಿಯಲ್ಲಿ ಅವತರಿಸುತ್ತಿದ್ದೆವು. ಆದರೆ ಘೋರವಾದ ಈ ಕಲಿಯುಗದಲ್ಲಿ ಇಂದು ಸಮಸ್ತ ರಾಜರು ಅಧರ್ಮಪರರಾಗಿ ನಿರಂಕುಶರಾಗಿರುವರು, ಪ್ರಜೆಗಳು ಧರ್ಮಭ್ರಷ್ಟರಾಗಿರುವರು. ಹಿಂದಿನಂತೆ ದುಷ್ಟರನ್ನೆಲ್ಲ ಸಂಹರಿಸ ಹೊರಟರೆ ಈ ಧಾತ್ರಿ ತಲವೆಲ್ಲ ಸ್ಮಶಾನವಾಗಿ ಬಿಡುವುದು. ಇಂಥ ಸ್ಥಿತಿಯಲ್ಲಿ ಧರ್ಮವನ್ನು ರಕ್ಷಿಸಲು ಸೂಕ್ತ ಮಾರ್ಗ ಕಾಣದೆ ಸ್ವೇಚ್ಛೆಯಿಂದ ತಿರುಗುತ್ತಿರುವ ನಮಗೆ ಸರಿಯಾದ ಮಾರ್ಗವನ್ನು ಉಪದೇಶಿಸು. ತ್ರಿಮೂರ್ತಿಗಳಿಂದ ಹೀಗೆ ಪ್ರಾರ್ಥಿಸಲ್ಪಟ್ಟ ಪರಾಶಕ್ತಿಯು, ಓ ಲೋಕಪಾಲಕರೇ, ವಿಚಾರ ಮಾಡಬೇಡಿ. ಇಂದಿನವರೆಗೂ ಶಿಷ್ಟ ಪರಿಪಾಲನೆಗೆ, ದುಷ್ಟ ಸಂಹಾರಕ್ಕೆ ಹಿಂಸಾಯುತ ವಿಧಾನವು ದೈವಾವತಾರಗಳಿಂದ ಅವಲಂಬಿಸಲ್ಪಟ್ಟಿತು. ಆದರೆ ಈ ಯುಗದಲ್ಲಿ ಹಿಂಸಾಯುತ ಮಾರ್ಗದಿಂದ ದುಷ್ಟರನ್ನು ಸಂಹರಿಸದೆ ಅಹಿಂಸಾಯುತ ವಿಧಾನದಲ್ಲಿ ಅವರಲ್ಲಿಯ ದುಷ್ಟತ್ವವನ್ನು ಅಂತ್ಯಗೊಳಿಸುವ ಮಾರ್ಗವೇ ಅನುಸರಣೀಯವಾಗಿದೆ.
ಅಂದು ನನ್ನ ಶ್ರೇಷ್ಠ ಭಕ್ತನಾದ ಸೋಮದತ್ತನು ಇಂದು ಕುಸುಮಶ್ರೇಷ್ಠಿ ಎಂಬ ಹೆಸರಿನಲ್ಲಿ ಜನಿಸಿ ಧರೆಯನ್ನು ಆಳುತ್ತಿರುವನು. ನಾನು ಆತನಿಗೆ ಪುತ್ರಿಕೆಯಾಗಿ ವಾಸವಿ ಕನ್ಯಕೆ ಎಂಬ ನಾಮದಿಂದ ಅವನಿಯಲ್ಲಿ ಅವತರಿಸುವೆನು. ಬಳಿಕ ಪ್ರೇಮ, ಶಾಂತಿ, ಸತ್ಯ, ತ್ಯಾಗಗಳೆಂಬ ಗುಣಗಳನ್ನು ಆಯುಧಗಳಾಗಿ ಮಾಡಿಕೊಂಡು ಅಹಿಂಸಾ ಮಾರ್ಗವನ್ನು ಅವಲಂಬಿಸಿ ವಿನೂತನ ವಿಧಾನದಲ್ಲಿ ಪ್ರಪಂಚದಲ್ಲಿ ಧರ್ಮ ಸ್ಥಾಪನೆ ಮಾಡುವೆನು. ನಿರಂಕುಶತ್ವವನ್ನು ಅಳಿಸಿ ಹಾಕಿ ವರ್ಣಾಶ್ರಮ ಧರ್ಮಗಳನ್ನು ಸಂರಕ್ಷಿಸುವೆನು. ಶಾಂತಿ, ಅಹಿಂಸೆಗಳಿಂದ ಶತ್ರುಗಳನ್ನು ಎದುರುಗೊಂಡು ಅವರನ್ನು ಜಯಿಸುವ ಮಾರ್ಗವನ್ನು ಪ್ರಪಂಚಕ್ಕೆ ಬೋಧಿಸುವೆನು. ಈ ಕಲಿಯುಗದಲ್ಲಿ ಧರ್ಮೋದ್ಧಾರಕ್ಕೆ ಅಹಿಂಸಾ ಪಥವೊಂದೇ ಅನುಸರಣೀಯವು ಎಂದು ಬೋಧಿಸಿದಳು. ಆ ಜಗನ್ಮಾತೆಯು ಆಚರಿಸಲು ಯೋಜಿಸಿದ ಅದ್ಭುತ ವಿಧಾನವನ್ನು ಕುರಿತು ಕೇಳಿದ ತ್ರಿಮೂರ್ತಿಗಳು ಸಂತುಷ್ಟಾಂತರಂಗದಿಂದ ತಮ್ಮ ಧಾಮಗಳಿಗೆ ಹಿಂತಿರುಗಿದರು. ಪುತ್ರಕಾಮೇಷ್ಟಿಯಾಗ, ವಾಸವಿ ವಿರೂಪಾಕ್ಷರ ಜನನ. ಇಲ್ಲಿ ವೈಶ್ಯ ರಾಜ್ಯವನ್ನು ಪ್ರಜಾನುರಂಜಕವಾಗಿ ಪಾಲಿಸುತ್ತಿದ್ದ ಧರ್ಮಮೂರ್ತಿಯಾದ ಕುಸುಮಶ್ರೇಷ್ಠಿಗೆ ಬಹುಕಾಲದವರೆಗೂ ಸಂತಾನ ಪ್ರಾಪ್ತಿಯಾಗಲಿಲ್ಲ. ಆ ಕಾರಣವಾಗಿ ಅವನು ಅತೀವ ಸಂತಾಪದಿಂದ ಗುರುವಾದ ಭಾಸ್ಕರಾಚಾರ್ಯನಲ್ಲಿ ತನ್ನ ದುಃಖವನ್ನು ಕುರಿತು ಭಿನ್ನವಿಸಿಕೊಂಡನು. ಆಗ ಭಾಸ್ಕರಾಚಾರ್ಯರು ಅವನನ್ನು ಸಮಾಧಾನಗೊಳಿಸಿ, ಮಹಾರಾಜ, ನೀನು ದುಃಖಿಸುವ ಕಾರಣವಿಲ್ಲ. ಪೂರ್ವದಲ್ಲಿ ಇಂದ್ರ ಸಮಾನನಾದ ದಶರಥ ಮಹಾರಾಜನು ಸಂತಾನಾರ್ಥಿಯಾಗಿ ವಸಿಷ್ಠ ಮಹರ್ಷಿಯ ಆಜ್ಞೆಯಂತೆ ಪುತ್ರಕಾಮೇಷ್ಟಿ ಯಾಗವನ್ನು ಆಚರಿಸಿ ರತ್ನಗಳಂತಹ ನಾಲ್ವರು ಪುತ್ರರನ್ನು ಹೊಂದಿದನು. ನೀನು ಪುತ್ರಕಾಮೇಷ್ಟಿ ಯಾಗವನ್ನು ಆಚರಿಸಿ ಪುತ್ರ ಪುತ್ರಿಕೆಯರನ್ನು ಪಡೆದುಕೋ ಎಂದು ಬೋಧಿಸಿದನು. ನಂತರ ಕುಸುಮಶ್ರೇಷ್ಠಿಯು ಗುರುವಿನಾಣತಿಯ ಮೇರೆಗೆ ಯಾಗ ದೀಕ್ಷೆಯನ್ನು ವಹಿಸಿ ವೇದೋಕ್ತ ವಿಧಿಯಿಂದ ಮಹಾವೈಭವವಾಗಿ ಭಾಸ್ಕರಾಚಾರ್ಯರ ಆಧ್ವರ್ಯದಲ್ಲಿ ಸಕಲ ಬಂಧು ಮಿತ್ರ ವಿಪ್ರೋತ್ತಮ ಸಮೇತನಾಗಿ ಪುತ್ರಕಾಮೇಷ್ಟಿ ಮಹಾಯಜ್ಞವನ್ನು ನಿರ್ವಹಿಸಿದನು. ಪರಾಶಕ್ತಿಯು ಸಂತೋಷಿಸಿ ಹೋಮಕುಂಡದಲ್ಲಿ ಪ್ರತ್ಯಕ್ಷಳಾಗಿ ನಿಂತು ಕುಸುಮಶ್ರೇಷ್ಠಿಗೆ ಒಂದು ಮಹಾಸುವರ್ಣದ ಪಾಯಸ ಪಾತ್ರೆಯನ್ನು ನೀಡಿದಳು. ಹೀಗೆ ಪರಾಶಕ್ತಿಯ ಪ್ರಸಾದದಿಂದ ಹೊಂದಿದ ಪಾಯಸ ಪಾತ್ರೆಯನ್ನು ಕುಸುಮಶ್ರೇಷ್ಠಿಯು ತನ್ನ ಪತ್ನಿಗೆ ಕೊಟ್ಟನು. ಆಕೆಯು ಪರಮಭಕ್ತಿಯಿಂದ ಅದನ್ನು ಭುಂಜಿಸಿ ಅದರ ಫಲವಾಗಿ ಗರ್ಭವನ್ನು ಧರಿಸಿದಳು. ಗರ್ಭವತಿಯಾದ ಕುಸುಮಾಂಬೆಗೆ 4 ಮಾಸಗಳು ತುಂಬಿದ ಕೂಡಲೇ ಗರ್ಭರಕ್ಷಣೆಗಾಗಿಯೂ ಶಕ್ತಿವಂತವಾದ ಸಂತತಿಗಾಗಿಯೂ ಗೃಹ್ಯ ಸೂತ್ರೋಕ್ತ ಪ್ರಕಾರ ಕುಸುಮಶ್ರೇಷ್ಠಿಯು ಪುಂಸವನ ಸಂಸ್ಕಾರವನ್ನು ಮಾಡಿಸಿದನು. 7ನೇ ಮಾಸದಲ್ಲಿ ಗರ್ಭಸ್ಥ ಶಿಶುವಿನ ಕ್ಷೇಮಕ್ಕಾಗಿ ಸೌಭಾಗ್ಯದಾಯಕವಾದ ಸೀಮಂತೋನ್ನಯನ ಸಂಸ್ಕಾರವನ್ನು ನಡೆಸಿದನು. ಅನಂತರ ವೈಶಾಖ ಮಾಸದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಮಂಗಳಕರ ಶುಕ್ರವಾರದ ಶುಕ್ಲಪಕ್ಷ ದಶಮಿಯ ದಿನದಂದು ಶುಭ ಗ್ರಹಗಳೆಲ್ಲ ಉಚ್ಚಸ್ಥವಾದ ಮೂರು ಗೃಹಗಳು ಕೂಡಿ ಶುಭ ಲಗ್ನದಲ್ಲಿ ಶುಭ ದೃಷ್ಟಿಯಿಂದಿರುವಾಗ ಆಕಾಶದಲ್ಲಿ ಕೋಟಿ ಸೂರ್ಯ ಪ್ರಭಾ ಸಮಾನವಾದ ಮಿಂಚೊಂದು ಪ್ರಕಾಶಿಸಿತು. ಕುಸುಮಾಂಬೆಯ ಮಂದಿರವು ಕೋರೈಸುವ ಬೆಳಕಿನಿಂದ ತುಂಬಿ ಹೋಯಿತು. ಮಂದಿರದಲ್ಲಿದ್ದವರೆಲ್ಲ ಆ ಕಾಂತಿಯನ್ನು ನೋಡಲಾಗದೆ ಒಂದು ಕ್ಷಣ ಕಣ್ಣುಗಳನ್ನು ಮುಚ್ಚಿಕೊಂಡರು. ಕುಸುಮಾಂಬೆಗೆ ತನ್ನ ಗರ್ಭದಿಂದ ಎರಡು ದಿವ್ಯ ಜ್ಯೋತಿಗಳು ಹೊರಹೊರಟಂತೆ ವಿಚಿತ್ರಾನುಭವ ಉಂಟಾಯಿತು. ಎಲ್ಲರೂ ಕಣ್ತೆರೆಯುವಷ್ಟರಲ್ಲಿ ಕುಸುಮಾಂಬೆಯ ತಲ್ಪದ ಮೇಲೆ ಕೋಟಿ ಹುಣ್ಣಿಮೆಗಳ ಕಾಂತಿಯಿಂದ ಹೊಳೆಯುತ್ತಿರುವ ಶಿಶುದ್ವಯರು ಕಾಣಿಸಿದರು. ರಾಜನಿಗೆ ಓರ್ವ ಕುಮಾರಿಯು ಓರ್ವ ಕುಮಾರನು ಅವಳಿಗಳಾಗಿ ಜನ್ಮಿಸಿದರೆಂಬ ವಾರ್ತೆ ನಗರದೆಲ್ಲೆಡೆ ವ್ಯಾಪಿಸಿತು. ಕುಸುಮಶ್ರೇಷ್ಠಿಯು ತನ್ನ ಪುತ್ರಿ ಪುತ್ರರನ್ನು ನೋಡಿ ಆನಂದ ಸಾಗರದಲ್ಲಿ ತೇಲಿದನು. ಕುಸುಮಾಂಬೆಗೆ ಆ ಬಾಲಕಿಯು ತಮ್ಮ ಕುಲದೈವವಾದ ಪರಾಶಕ್ತಿಯಾಗಿಯೂ ಬಾಲಕನು ಈಶ್ವರನಾಗಿಯೂ ಗೋಚರಿಸಿ ಸಂಭ್ರಮಾಶ್ಚರ್ಯಗಳು ಉಂಟಾದವು. ಕುಸುಮಶ್ರೇಷ್ಠಿಗೆ ಆ ಬಾಲಕಿಯು ತೇಜೋಮಯಿಯು ದಿವ್ಯರೂಪಿಣಿಯು ಚತುರ್ಭುಜೋಪೇತಳು ಶುಕಪದ್ಮಪಾಶ ವಿಪಂಚಿಧಾರಣಿಯಾಗಿಯೂ ಚಂದ್ರಕೋಟಿ ಸಮಕಾಂತಿಯಿಂದ ಬೆಳಗುವವಳು ಬಹುವಿಧ ದಿವ್ಯಭರಣಭೂಷಿತಳು ರತ್ನಕಾಂಚನ ಕಿರೀಟಧಾರಣಿಯೂ ಆಗಿ ಸುವರ್ಣವರ್ಣೋಜ್ವಲ ಲತಾತನ್ವಿಯಾದ ಪರಾಂಬಿಕೆಯಾಗಿ ಸಾಕ್ಷಾತ್ಕರಿಸಿದಳು. ಆ ದೇವದೇವಿಯರನ್ನು ನೋಡಿ ಕುಸುಮಶ್ರೇಷ್ಠಿಯು ಆಶ್ಚರ್ಯಚಕಿತನಾದನು. ಅಷ್ಟರಲ್ಲಿ ದೇವಿಯು ಅವನಿಗೆ ದಿವ್ಯಜ್ಞಾನವನ್ನು ಪ್ರಸಾದಿಸಿ ಗಂಭೀರ ವಾಕ್ಯನಿಂದ, ವತ್ಸ, ನಿನಗೆ ಮಂಗಳವಾಗಲಿ. ನೀನು ಪೂರ್ವಜನ್ಮದಲ್ಲಿ ಸಮಾಧಿ ಎಂಬ ತಪಸ್ವಿಯು. ಅಂದಿನ ನಿನ್ನ ಅಮೋಘವಾದ ತಪೋಬಲಾತಿಶಯದಿಂದ ಅಖಿಲ ಲೋಕೇಶ್ವರಿಯಾದ ನನ್ನನ್ನು ಇಂದು ಕುಮಾರಿಯಾಗಿ ಹೊಂದಿದೆ ಎಂದು ಹೇಳಿ ಅಂತರ್ಧಾನಳಾದಳು. ಕೂಡಲೇ ಮಾಯೆಯಿಂದ ಮುಸುಕಲ್ಪಟ್ಟ ಕುಸುಮಶ್ರೇಷ್ಠಿಯು ಅದನ್ನು ಸ್ವಪ್ನ ಸಮಾನವೆಂದು ಭಾವಿಸಿ ಪ್ರಾಕೃತ ಮಾನವನಂತೆ ಮೋಹಿತನಾದನು. ಕುಸುಮಶ್ರೇಷ್ಠಿಯ ಆಜ್ಞೆಯಂತೆ ಪೆನುಗೊಂಡೆಯ ಸಮಸ್ತ ದೇವಾಲಯಗಳಲ್ಲಿ ಅರ್ಚನಾದಿ ಮಹೋತ್ಸವಗಳನ್ನು ನಡೆಸಲಾಯಿತು. ವಿಪ್ರೋತ್ತಮರಿಗೆ ಷೋಡಶ ಮಹಾದಾನಗಳನ್ನು ನೀಡಲಾಯಿತು. ಪೆನುಗೊಂಡೆ ನಗರವು ಆನಂದೋತ್ಸಾಹ ಸಂಭ್ರಮಗಳಿಂದ ತುಂಬಿಹೋಯಿತು. ವಾಸವಿ ವಿರೂಪಾಕ್ಷರಿಗೆ ನಡೆದ ಬಾಲ್ಯ ಸಂಸ್ಕಾರ ವಿಧಿಗಳು. ಆಗ ಭಾಸ್ಕರಾಚಾರ್ಯರು ನವಜಾತ ಶಿಶುಗಳಿಗೆ ನಾಭಿಚ್ಛೇದ ಮಾಡಿಸಿ ಮಧುಘೃತಗಳನ್ನು ಸವರಿದ ಸುವರ್ಣ ಸಲಾಕೆಯಿಂದ ಮಕ್ಕಳ ನಾಲಿಗೆಗಳ ಮೇಲೆ ಓಂಕಾರವನ್ನು ಬರೆದು ಅವರಿಗೆ ವಿದ್ಯುಕ್ತವಾಗಿ ಜಾತಕರ್ಮ ಸಂಸ್ಕಾರವನ್ನು ಮಾಡಿಸಿದರು. ಆ ಶಿಶುಗಳು ಜನಿಸಿದ 11ನೆಯ ದಿನದಂದು ಕುಸುಮಶ್ರೇಷ್ಠಿಯು ಅವರಿಗೆ ನಾಮಕರಣ ಸಂಸ್ಕಾರವನ್ನು ವೈಭವೋಪೇತವಾಗಿ ನಡೆಸಲು ಏರ್ಪಾಟುಗಳನ್ನು ಮಾಡಿಸಿದನು. ಗುರು ಭಾಸ್ಕರಾಚಾರ್ಯರು ಹಾಗೂ ಜ್ಯೋತಿಷಿಗಳು ಮಹಾತೇಜೋವಂತರಾದ ಆ ಶಿಶುಗಳ ಜಾತಕಗಳಲ್ಲಿ ಊಹಾತೀತ ವಿಶೇಷಗಳು ಕಂಡುಬಂದದ್ದನ್ನು ಪರೀಕ್ಷಿಸಿ ಕುಸುಮಾಂಬೆಗೆ ಉಂಟಾದ ದಿವ್ಯಾನುಭೂತಿಯನ್ನು ಕುರಿತು ತಿಳಿದುಕೊಂಡು ಆ ಬಾಲ ಬಾಲಿಕೆಯರಿಗೆ ಯಾವ ಹೆಸರುಗಳನ್ನಿಡಬೇಕು ಎಂದು ದೀರ್ಘಾಲೋಚನೆಯಲ್ಲಿ ಮಗ್ನರಾಗಿರುವಾಗ ಸಹಸ್ವಾಧಿಕ ಮಧುರ ಮಂಜುಳ ವೀಣಾ ನಿನಾದ ಸದೃಶವಾದ ಒಂದು ಅಶರೀರವಾಣಿಯು, ಪೂರ್ವದಲ್ಲಿ ಈ ಬಾಲಿಕೆಯು ವಿಷ್ಣುವಾದ ವಾಸುದೇವನಿಗೆ ಸೋದರಿಯಾಗಿ ಆವಿರ್ಭವಿಸಿದ್ದಳಾದ್ದರಿಂದ ಈಕೆ ವಾಸವಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗುವಳು. ಪೂರ್ವದಲ್ಲಿ ಈ ದೇವಿಯು ವಿಷ್ಣುವಿನಿಂದ ಯೋಗಮಾಯಾ ಕನ್ನಿಕೆಯಾಗಿ ಕೀರ್ತಿಸಲ್ಪಟ್ಟವಳಾದ್ದರಿಂದ ಕನ್ಯಕಾ ಎಂಬ ಹೆಸರಿನಿಂದಲೂ ಪ್ರಸಿದ್ಧಳಾಗುವಳು ಎಂದು ನುಡಿಯಿತು. ಈ ನುಡಿಗಳನ್ನು ಕೇಳಿದ ಭಾಸ್ಕರಾಚಾರ್ಯಾದಿ ಪಂಡಿತವರ್ಯರು ಆ ಬಾಲೆಗೆ ವಾಸವಿ ಕನ್ಯಕಾ ಎಂದು ನಾಮಕರಣ ಮಾಡಿದರು. ಪರಶಿವನ ತೇಜಸ್ಸಿನಿಂದ ವಿರಾಜಿಸುತ್ತಿದ್ದ ಬಾಲನಿಗೆ ವಿರೂಪಾಕ್ಷ ಎಂದು ಹೆಸರಿಟ್ಟರು. ಆ ಶಿಶುಗಳಿರುವರು ದಿನ ದಿನವೂ ಅಭಿವೃದ್ಧಿ ಹೊಂದುತ್ತಾ ಜನನಿ ಜನಕರಿಗೆ, ಬಂಧು ಬಾಂಧವರಿಗೆ ಪರಮಾನಂದವನ್ನು ಉಂಟು ಮಾಡಿದರು. ಆ ಶಿಶುಗಳಿಗೆ 3 ಮಾಸಗಳು ತುಂಬಿದ ಬಳಿಕ ನಿಷ್ಕ್ರಮಣ ಸಂಸ್ಕಾರವನ್ನು, 7 ಮಾಸಗಳು ತುಂಬಿದ ಬಳಿಕ ಅನ್ನಪ್ರಾಶನ ಸಂಸ್ಕಾರವನ್ನು ಕುಸುಮಶ್ರೇಷ್ಠಿಯು ಅಸಮಾನ ವೈಭವದಿಂದ ಮಾಡಿಸಿದನು. ಅಪರೂಪವಾಗಿ ಹುಟ್ಟಿದ ವಾಸವಿ ವಿರೂಪಾಕ್ಷರಿಗೆ 3 ವರ್ಷಗಳಾದವು. ಆಗ ಕುಸುಮಶ್ರೇಷ್ಠಿಯು ಅವರಿಗೆ ಕರ್ಣವೇಧ ಸಂಸ್ಕಾರವನ್ನು ಮಾಡಿಸಿದನು. ಮುದ್ದು ಮುದ್ದಾಗಿ ಸೌಂದರ್ಯ ರಾಶಿಗಳಾಗಿ ಬಾಲ್ಯ ಲೀಲೆಗಳಿಂದ ವಿರಾಜಿಸುತ್ತಿದ್ದ ವಾಸವಿ ವಿರೂಪಾಕ್ಷರನ್ನು ನೋಡಿದವರೆಲ್ಲರೂ ಹರ್ಷ ಪುಲಕಾಂಕಿತರಾಗಿ ಹಿರಿಹಿರಿ ಹಿಗ್ಗಿದರು. ವಾಸವಿಯಲ್ಲಿ ಆ ಎಳೆತನದಲ್ಲಿಯೇ ಅನೇಕ ವಿಧವಾದ ದಿವ್ಯ ಲಕ್ಷಣಗಳು ಗೋಚರಿಸಿದವು. ಆ ಬಾಲಿಕೆಯ ಅದ್ಭುತ ಲೀಲೆಗಳು, ಕ್ರೀಡೆಗಳು ಎಲ್ಲರನ್ನೂ ಆಶ್ಚರ್ಯ ಸಾಗರದಲ್ಲಿ ಮುಳುಗಿಸಿದವು. ಸಾಲಂಕಾಯನ ಋಷಿಯಿಂದ ವಾಸವಿ ವಿರೂಪಾಕ್ಷರ ಜನ್ಮ ವೃತ್ತಾಂತವನ್ನು, ಅವರಿಗೆ ನಡೆಸಿದ ಸಂಸ್ಕಾರಾದಿ ವಿಶೇಷಗಳನ್ನು ಆಲಿಸಿದ ಮಣಿಗುಪ್ತಾದಿಗಳು ತಮ್ಮ ಗುರುವಿನೊಡನೆ, ಆಚಾರ್ಯವರ್ಯ, ನಿಮ್ಮಿಂದ ಮಹತ್ತರವಾದ ವಿಷಯಗಳನ್ನು ಕೇಳಿ ಧನ್ಯರಾದೆವು. ಎಳೆತನದಲ್ಲಿಯೇ ವಾಸವಿ ಬಾಲೆಯ ಕ್ರೀಡೆಗಳು, ಲೀಲೆಗಳು ಎಲ್ಲರನ್ನೂ ಆಶ್ಚರ್ಯ ಸಾಗರದಲ್ಲಿ ಮುಳುಗಿಸಿದವೆಂದು ಹೇಳಿದಿರಲ್ಲವೇ? ಆ ವಾಸವಿ ಬಾಲೆಯು ತೋರಿದ ವಿಚಿತ್ರ ಲೀಲೆಗಳು, ಆಕೆಯ ಬಾಲ್ಯ ವಿಶೇಷಗಳು ಎಂಥವು? ದಯಮಾಡಿ ನಮಗೆ ವಿವರಿಸಿ ಹೇಳಿರಿ ಎಂದು ಪ್ರಾರ್ಥಿಸಿದರು.